ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ದಾಸನಾಳ ಗ್ರಾಮದಲ್ಲಿ ಶ್ರೀ ಕುಮಾರೇಶ್ವರ ಜಯಂತಿ ಮಹೋತ್ಸವ ಸಮಿತಿ ಎರಡು ಸಾವಿರದ ಇಪ್ಪತ್ತೈದು ಪೂಜ್ಯ ಶ್ರೀ ಹಾನಗಲ್ ಕುಮಾರ ಮಹಾಶಿವಯೋಗಿಗಳ ನೂರ ಐವತ್ತೆಂಟನೇ ಜಯಂತಿ ಮಹೋತ್ಸವ ಸಮಾರಂಭ.
ಇವತ್ತು ನಮ್ಮ ದಾಸನಾಳ ಗ್ರಾಮದಲ್ಲಿ ಪೂಜ್ಯರ ಅಂತ ಹಾನಗಲ್ ಮಹಾಶಿವಗಳವರ ಒಂದು ನೂರ ಐವತ್ತೆಂಟನೇ ಜಯಂತ್ಯೋತ್ಸವದ ಅಂಗವಾಗಿ ಗ್ರಾಮದ ಎಲ್ಲ ಹಿರಿಯರು ಕೂಡಿಕೊಂಡು ಅದ್ದೂರಿಯಿಂದ ಜಯಂತಿ ಅಂಗವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಜೊತೆಗೆ ಸುಮಾರು ಮೂವತ್ತರಿಂದ ನಲವತ್ತು ಜನ ಪೂಜ್ಯರು ದಯಮಾಡಿಸೋದ್ರ ಜೊತೆಗೆ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರ ಒಂದು ಚರಿತೆಯನ್ನ, ಜೊತೆಗೆ ಅವ್ರು ಮಾಡಿದಂತ ಸಮಾಜದ ಬಗ್ಗೆ ಅವರ ಕಳಕಳಿಯನ್ನು ಪ್ರತಿಯೊಬ್ಬರಿಗೂ ತಿಳಿಸುವಂತ ಉದ್ದೇಶದಿಂದ ದಿನಾ ಸಹಿತ ಸಾಯಂಕಾಲ ವಿಶೇಷವಾಗಿ ಶ್ರೀ ಚನ್ನಮಲ್ಲಿಕಾರ್ಜುನ ಮಠದಲ್ಲಿ ಸಾಯಂಕಾಲ ಪುರಾಣ ಮಂಟಪದಲ್ಲಿ ಪ್ರವಚನ ಕಾರ್ಯಕ್ರಮ ಇದೆ. ಆದ ಕಾರಣ ಎಲ್ಲರೂ ಆಗಮಿಸಿ ಪೂಜ್ಯರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಯಾಕೆಂದ್ರೆ ಹತ್ತು ದಿನಗಳ ಕಾಲ ಹತ್ತನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ನಡೆಯುವಂತ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ನೂರ ಐವತ್ತು ಪೂಜ್ಯರು ದಯಮಾಡಿಸೋದ್ರ ಮುಖಾಂತರ ಈ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಹಾನಗಲ್ ಕುಮಾರ ಶಿವಗಳ ಬಗ್ಗೆ ಇವತ್ತೇನಾದರೂ ಶಿವಯೋಗ ಮಂದಿರ ಜೊತೆಗೆ ನಮ್ಮ ಸಂಸ್ಕೃತಿ ಏನಾದರೂ ಉಳಿದಿದ್ರೆ ಒಟುಗಳನ್ನು ತಯಾರು ಮಾಡೋದ್ರ ಮುಖಾಂತರ ಇವತ್ತೇನಾದ್ರೂ ನಮ್ಮ ಸಂಸ್ಕೃತಿ ನಮ್ಮ ಒಂದು ಪದ್ಧತಿಯನ್ನು ಉಳಿಸಿದ್ರೆ ಅದು ಕುಮಾರ ಮಹಾಸ್ವಾಮಿಗಳು ಅನ್ನುವಂಥ ಮಾತನ್ನು ಸಹಿತ ನಾವು ನೆನಪಿಸ್ಕೊಳ್ಬೇಕಾಗ್ತದೆ ಅನ್ನುವಂಥ ಮಾತು.
ಇವತ್ತು ಗಂಗಾವತಿ ತಾಲೂಕು ದಾಸನಾಳ ಗ್ರಾಮದಲ್ಲಿ ಹಾನಗಲ್ಲ ಕುಮಾರ ಶಿವಯೋಗಿಗಳ ನೂರ ಐವತ್ತೆಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ದಾಸನಾಳ ಗ್ರಾಮಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಮಹಾಧೀ ಮಠಾಧೀಶರು ಗುರುಗಳು ನಮ್ಮ ಗ್ರಾಮಕ್ಕೆ ಆಗಮಿಸಿ ಈ ಒಂದು ಮಹಾ ಪಾದಯಾತ್ರೆಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನಮ್ಮ ಗ್ರಾಮಕ್ಕೆ ಇವತ್ತು ಪಾದಯಾತ್ರೆ ಮೂಲಕ ಬಂದಿದ್ದಾರೆ. ಮೊಟ್ಟ ಮೊದಲನೇದಾಗಿ ಏನು ಬಂದಿರತಕ್ಕಂಥ ಎಲ್ಲ ಮಹಾಸ್ವಾಮಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ನಮ್ಮ ಭಾಗದಲ್ಲಿ, ಅದು ವಿಶೇಷವಾಗಿ ದಾಸನಾಳ ಗ್ರಾಮದಲ್ಲಿ ಆಗಿರುವಂಥದ್ದು ನಿಜವಾಗ್ಲೂ ನಮ್ಮ ಏನು ಭಕ್ತ ಸಮೂಹಕ್ಕೆ ಆಗಿರ್ತಕ್ಕಂಥ ಅತ್ಯಂತ ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಇವತ್ತು ಗಂಗಾವತಿ ತಾಲೂಕಿನಲ್ಲಿ ದಾಸನಾಳ ಗ್ರಾಮ ಅಂದ್ರೆ ಅದು ಧರ್ಮಸ್ಥಳಕ್ಕೆ ಹೋಲಿಸುವಂತ ಒಂದು ಆ ಏನು ವ್ಯವಸ್ಥೆ ನಡೀತಾ ಇದೆ. ಬೇರೆ ಹಳ್ಳಿಗಳಿಂದ ಹಳ್ಳಿಗಳ ಹಳ್ಳಿಗಳ ಹಿರಿಯರು ದಾಸನಾಳ ಗ್ರಾಮ ಅಂದ್ರೆ ಇವತ್ತು ವಿಶೇಷವಾಗಿ ಎಲ್ಲಾ ಕಾರ್ಯಕ್ರಮಗಳನ್ನ, ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡುವಂತ ಒಂದು ಗ್ರಾಮವಾಗಿದೆ ಅಂತೇಳಿ ಹೇಳಲಿಕ್ಕೆ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಈ ಒಂದು ಏನು ವೈಶಿಷ್ಟ್ಯತೆಯನ್ನ ತೆಗೆದುಕೊಳ್ಳಿಕ್ಕೆ ನಮಗೆ ತುಂಬಾ ಆ ಹೃದಯದ ಸಂತೋಷ ಆಗ್ತಾ ಇದೆ. ಹಾಗಾಗಿ ಈ ಒಂದು ಭಾಗದಲ್ಲಿ ಏನು ಅಚ್ಚುಕಟ್ಟಾಗಿ ಇವತ್ತು ಸ್ವಾಮಿಗಳು ಬಂದಂತ ಸಂದರ್ಭದಲ್ಲಿ ತಳಿರು ತಳಿರು ತೋರಣಗಳಿಂದ ಇವತ್ತು ಗ್ರಾಮವನ್ನು ಅಲಂಕರಿಸಿ ಯುವಕರು ಮತ್ತು ಹಿರಿಯರು ಏನು ಎಲ್ಲರೂ ಜೊತೆಗೂಡಿ ಈ ಒಂದು ಕಾರ್ಯಕ್ರಮ ಕಾರ್ಯವನ್ನ ಯಶಸ್ವಿಗೊಳಿಸಿದ್ದಾರೆ. ನಾವು ನಾನು ಅದು ವೈಯಕ್ತಿಕವಾಗಿ ನಮ್ಮ ಗ್ರಾಮದ ಎಲ್ಲ ಮುಖಂಡರಿಗೂ, ಮಠಾಧಿಪತಿಗಳಿಗೂ ಮತ್ತು ಯುವಕರಿಗೂ ಹಾಗೂ ಸನ್ಮಿತ್ರರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ.
ಇವತ್ತು ದಾಸನಾಳ ಗ್ರಾಮಕ್ಕೆ ಅತ್ಯಂತ ಶುಭ ದಿನ ಅಂತ ನಾವೆಲ್ಲರೂ ಭಾವಿಸ್ಬೇಕಾಗ್ತದೆ. ಯಾಕಂದರೆ ಇವತ್ತು ಗುರುವಾರ, ಆ ಗುರು ಕುಮಾರೇಶ್ವರ ನಮ್ಮ ಊರಿಗೆ ದಯಮಾಡಿಸ್ಯಾನಂದ್ರೆ ನಮ್ಮದು ಸಾಮಾನ್ಯ ಪುಣ್ಯವಲ್ಲ. ಇದನ್ನು ನಾವು ಯಾರೂ ಕನಸು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದಿಲ್ಲ. ನಾವೆಲ್ಲರೂ ನಮ್ಮ ಗ್ರಾಮದವರೆಲ್ಲರೂ ಸೇರಿ ಎರಡು ಮೂರು ಸರಿ ಜಗದ್ಗುರುಗಳ ಪಲ್ಲಕ್ಕಿ ಮಹೋತ್ಸವ, ಇಷ್ಟಲಿಂಗ ಮಹಾಪೂಜೆದ ಪುಣ್ಯದ ಫಲ ಇವತ್ತು ಗುರುಕುಮಾರೇಶ್ವರ ದಾಸನಾಳ ಗ್ರಾಮಕ್ಕೆ ಗುರುವಾರ ದಯ ಮಾಡ್ಸ್ಯಾನಂದ್ರೆ ಅದರ ಪುಣ್ಯದ ಫಲವಾಗಿ ಮತ್ತೆ ಇಷ್ಟು ಜನ ಮಹಾಸ್ವಾಮಿಗಳು, ಯಾಕಂದ್ರೆ ನಾವು ನಿಮಗೆಲ್ಲ ಗೊತ್ತು, ಒಬ್ಬರಿಬ್ಬರನ್ನ ಕರೆಸ್ಬೇಕಂದ್ರೆ ನಮ್ಗೆ ಭಾಳ ಸಮಸ್ಯೆ ಆಗ್ತಿರ್ತದೆ. ಅಂಥದ್ರಲ್ಲಿ ನಾವು ಊಹೆ ಮಾಡ್ಕೊಲಾರ್ದಂಗೆ ಇಷ್ಟು ಜನ ಮಹಾಸ್ವಾಮಿಗಳು ನಮ್ಮ ದಾಸನಾಳಲ್ಲಿ ಪಾದಾರ್ಪಣೆ ಮಾಡ್ರಂದ್ರೆ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಏನೇ ಸಮಸ್ಯೆಗಳು ಇದ್ರೂ ಇವತ್ತಿಗೆ ಪರಿಹಾರ ಅಂತ ನೀವೆಲ್ಲರೂ ನಾವೆಲ್ಲರೂ ಭಾವಿಸೋಣ. ಮೊದಲಿಗೆ ಈ ಕಾರ್ಯಕ್ರಮ ನಮಗೆ ತಿಳಿದ ತಕ್ಷಣ ಭಾಳ ಖುಷಿ ಆಯಿತು. ಗಿರೇಗೌಡರು, ತಿಪ್ಪೇರುದ್ರ ಸ್ವಾಮಿ ಅವರು ಇಲ್ಲಿಗೆ ಬಂದು ಒಂದು ಮೀಟಿಂಗ್ ಮಾಡಿದರು. ಈ ಥರ ಹಾನಗಲ್ ಗುರುಕುಮಾರೇಶ್ವರ ಒಂದು ಇದು ನಡೀತಾ ಇದೆಯಪ್ಪ, ನಿಮ್ಮೂರಲ್ಲಿ ಬರ್ತಾರೆ ಹಿಂಗಂತ ಭಾಳ ಖುಷಿ ಆಯಿತು. ನೀವೆಂದೂ ಇದು ಮಾಡ್ತೀರಿ, ನಾವು ನಮ್ಮ ಊರಿನವರೆಲ್ಲರೂ ನಾವು ಇರ್ತೀವಿ ಅಂತೇಳಿ ನಮ್ಮ ಊರಿನೆಲ್ಲರ ಹಿರಿಯರಿಗೆ ಹೇಳಿದಾಗ ಎಲ್ಲರೂ ಒಂದೇ ಮನಸ್ಸಿನಿಂದ ಇಂಥ ಮಹಾಶಿವಯೋಗಿಗಳ ಒಂದು ಪಾದಾರ್ಪಣೆ ನಮ್ಮ ಊರಿಗೆ ಆಗ್ತದೆ ಅಂದರೆ ಎಲ್ಲರೂ ಮಾಡೋಣ್ರಿ ಅಂತೇಳಿ ನಮಗೆಲ್ಲರೂ ಕೈ ಜೋಡಿಸಿದ್ರು. ಹಾಗಾಗಿ ಇವತ್ತು ಅದ್ಧೂರಿಯಾಗಿ ಆ ಪಾದಾರ್ಪಣೆ ನಮ್ಮ ಊರಲ್ಲಿ ಆಯಿತು.
ಈ ಒಂದು ಕಾರ್ಯಕ್ರಮ ಉದ್ದೇಶ ಎಲ್ಲರ ದುಶ್ಚಟಗಳ ಒಂದು ನಿರ್ಮೂಲನೆಗಾಗಿ ಎಲ್ಲ ಮಹಾಸ್ವಾಮಿಗಳು ಪಣತೊಟ್ಟು ಬಂದಿದ್ದಾರೆ. ಇದರ ಒಂದು ಸದುಪಯೋಗ ನಮ್ಮ ಗ್ರಾಮದ ಎಲ್ಲರೂ ಪಡ್ಕೋಬೇಕು. ಯಾರ್ಯಾರು ತಮ್ಮ ದುಶ್ಚಟಗಳು ತಮ್ಮ ಮನಸಾ ಇಚ್ಛೆ, ಇಲ್ಲಿ ಯಾರಿಗೂ ಒತ್ತಾಯ ಇಲ್ಲ, ತಮ್ಮ ಮನಸಾ ಇಚ್ಛೆ ಅವ್ರ ಜೋಳಿಗೆ ತಂದಾರೆ, ಇಲ್ಲ ದುಡ್ಡು ದಕ್ಷಿಣೆ ಕೇಳಕ್ ಬಂದಿಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ, ನಮ್ಮ ಗ್ರಾಮ ನಮ್ಮ ಸಮಾಜನ ಉದ್ಧಾರ ಮಾಡಕ್ ಬಂದಾರ. ಆ ಒಂದು ಒಳ್ಳೆಯ ಉದ್ದೇಶನ ಪರಿಪೂರ್ಣಗೊಳಿಸ್ಬೇಕಾಗಿದೆ. ತಾ ಎಲ್ಲ ಯುವಕರು ಪ್ರತಿಯೊಬ್ಬರು ಮನಸಾ ಇಚ್ಛೆ ರೆಡಿ ಆಗ್ರಿ. ಅವರ ಜೋಳಿಗೆಗೆ ತಮ್ಮ ತಮ್ಮ ದುಶ್ಚಟಗಳನ್ನು, ತಮ್ಮ ಯಾವುದೇ ದುಶ್ಚಟಗಳನ್ನು ತಂದು ಆ ಜೋಳಿಗೆ ಹಾಕ್ರಿ. ಅವಾಗ ಆ ಹಾನಗಲ್ ಗುರುಕುಮಾರೇಶ್ವರರು ನಮ್ಮ ನೋಡಕತ್ತಾರ ಮೇಲೆ ಕುಂತ್ಕೊಂಡು ಎಲ್ಲ ಅವ್ರಿಗೆ ಭಾಳ ಆನಂದ ಆಗ್ತದೆ. ಯಾಕಂತಂದ್ರೆ ಇದೇನು ಸಾಮಾನ್ಯ ಕೆಲಸ ಅಲ್ಲ. ಇವತ್ತು ಹತ್ತು ಹನ್ನೊಂದು ದಿನಗಳ ಕಾಲ ಪ್ರತಿ ವಾರ್ಡ್ಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ ಅವರೆಲ್ಲರೂ ಪಾದಯಾತ್ರೆ ಮಾಡೋದಷ್ಟು ಸುಲಭ ಅಲ್ಲ. ಅವರ ಪಾದಯಾತ್ರೆಗೆ ನಾವು ಸ್ಪಂದಿಸಬೇಕಾಗಿದೆ. ಅವರ ಒಂದು ಒಳ್ಳೆಯ ಉದ್ದೇಶಕ್ಕೆ ನಾವೆಲ್ಲರೂ ಸ್ಪಂದಿಸಿ ನಮ್ಮೆಲ್ಲ ದುಶ್ಚಟಗಳನ್ನು ಅವರ ಜೋಳಿಗೆ ಹಾಕೋಣ. ಎಲ್ಲರೂ ಒಳ್ಳೆಯ ಗುಣಗಳಿಂದ ಒಳ್ಳೆ ಒಳ್ಳೆಯ ಸಮಾಜ. ಹಾನಗಲ್ ಕುಮಾರ ಕುಮಾರೇಶ್ವರರು ನೂರ ಐವತ್ತೆಂಟು ವರ್ಷದ ಹಿಂದೆನೆ ಅವ್ರು ಕನಸು ಕಂಡಿದ್ರು, ಇವತ್ತು ನನಸಾಗ್ತಾ ಇದೆ. ಯಾಕಂತಂದ್ರೆ ಇಂಥ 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 ಪರಿಸ್ಥಿತಿಯಲ್ಲೂ ಎಲ್ಲರೂ ನೀವು ಬಂದಿರಂದ್ರೆ ಒಳ್ಳೆಯರಾಗಕ್ಕೆ ಬಂದಿರಂತ ನಮ್ಮ ಅನಿಸಿಕೆ. ಯಾಕಂತಂದ್ರೆ ಬೆಳಗ್ಗೆಲಿದ್ದ ನಾವು ಒಂಬತ್ತು ಗಂಟೆಗೆ ಹೇಳಿದ್ವಿ ಅಂಥದ್ದು ಒಂದು ಗಂಟೆ ಮಟ್ಟ ಎಲ್ಲರೂ ಸಮಾಧಾನ ಚಿತ್ತರಾಗಿ ಇಷ್ಟೊತ್ತಾದ್ರೂ ಎಲ್ಲ ತಾಯಂದರು ಎಲ್ಲರೂ ಸೇರಿ ನೀವು ಇಷ್ಟೊತ್ತು ನಿಂತಿರಂದ್ರೆ ಆ ಗುರುಗಳ ಒಂದು ದಿವ್ಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇದೆ ಅಂತ ಭಾವಿಸುತ್ತಾ, ನಮ್ದು ಒಂದು ಎಲ್ಲ ಗುರುಗಳಲ್ಲಿ ಒಂದು ಹರಕೆ ಇದೆ. ನಾವೆರಡು ಮಾತುಗಳನ್ನು ನಮ್ಮ ಮಠದ ಪರವಾಗಿ ತಮಗೆ ತಿಳಿಸ್ತಾ ಇದ್ದೇವೆ. ಪ್ರಥಮವಾಗಿ ದಾಸನಾಳ್ ಗ್ರಾಮ ಇದು ಇದು ಮೊದಲು ಶಿಫ್ಟಿಂಗ್ ಊರು, ಮೊದಲು ಹಳೆ ಊರು ಮುಂದ್ಗಡೆ ಇತ್ತು. ಇದು ದಾಸನಾಳ್ ಗ್ರಾಮ, ದಾಸನಾಳಕ್ಕೆ ಹಿರೇಮಠ ಇದು. ಇಲ್ಲಿ ರಂಭಾಪುರಿ ಶಾಖಾ ಮಠ ಇದು. ಹಂಗಾಗಿ ಇಲ್ಲಿ ಒಬ್ಬರು ಪಟ್ಟಾಧ್ಯಕ್ಷರಿದ್ದರು. ಅವರು ನಮ್ಮ ಮೊದಲೇ ಅಂದ್ರೆ ಪ್ರಥಮ ಪಟ್ಟಾಧ್ಯಕ್ಷರು ಅವರೇ, ಲಿಂಗೈಕ್ಯ ಜಡಿಸಿದ್ದ ಶಿವ ಶಿವಾಚಾರ್ಯರಂತ. ಕಾರಣಾಂತರಗಳಿಂದ ಅವರು ಐವತ್ತೊಂಬತ್ತರಲ್ಲೇ ಶಿವಾಧೀನರಾಗಿ ಲಿಂಗೈಕ್ಯರಾಗ್ತಾರೆ. ತರುವಾಯ ಇದೇ ಮಠದವ್ರನ್ನ ಒಬ್ಬರನ್ನ ಪೀಠಕ್ಕೆ ಮಾಡ್ತಾರೆ. ಅವ್ರನ್ನೆಲ್ಲ ವಿದ್ಯಾಭ್ಯಾಸವಾಗಿ ಎಲ್ಲ ಕಲ್ತ ನಂತರ ಕೂಡ ಸುಮಾರು ಯಾವುದೇ ಕಾರಣಗಳಿಂದ ಅವರು ಪೀಠ ತ್ಯಜಿಸ್ತಾರೆ. ತ್ಯಜಿಸಿ ಅವರು ಮದುವೆ ಆಗ್ತಾರೆ. ಮದುವೆ ಆದ ನಂತರ ಗುರುಗಳ ಏನು ಗುರುಗಳಿಗೆ ಏನು ದಾನವಾಗಿ ಬಂದಿರತಕ್ಕಂಥ ಭೂಮಿಯನ್ನ ಅವ್ರ ಹೆಸರಲ್ಲೇ, ಯಾಕಂದ್ರೆ ಅವ್ರ ಪೀಠಕ್ಕಿದ್ದ ಕಾರಣ ತಮಗೆಲ್ಲ ಗೊತ್ತಿರೋ ಹಾಗೆ ಅವ್ರ ಹೆಸರಿಗೆ ಕಂಟಿನ್ಯೂ ಆಗುತ್ತೆ ಅದು. ಕಾರಣ ನಂತರ ಮದುವೆ ಆಗ್ತಾರೆ. ಮದುವೆ ಆದ ನಂತರ ಸುಮಾರು ದಿನಗಳ ನಂತರ ಯಾರಿಗೂ ತಿಳಿದನೆ ಬೇರೆದವರೊಬ್ಬರಿಗೆ ಸೇಲ್ ಮಾಡ್ತಾರೆ ಭೂಮಿನ, ಮಠದ ಭೂಮಿನ. ಹಂಗಾಗಿ ನಮ್ಮ ಗ್ರಾಮದ ಎಲ್ಲರೂ ಒಗ್ಗಟ್ಟಿನಿಂದ ಇಲ್ಲ ಅದು ಮಠದ ಭೂಮಿ ಮಠಕ್ಕೆ ಉಳಿಲಿ, ಯಾಕಂದ್ರೆ ನೀವು ಮಠ ಬಿಟ್ಟಿರಿ ಸರಿ, ನಿಮ್ಗೇನು ನಾವು ತೊಂದರೆ ಕೊಟ್ಟಿಲ್ಲ, ಮಠದಾಸ್ತಿ ಮಠಕ್ಕೆ ಉಳಿಬೇಕಂತೇಳಿ ಎಲ್ಲರೂ ಪ್ರತಿಯೊಬ್ಬರು ಆ ಒಂದು ದಿಶೆಯಲ್ಲಿ ಅವ್ರಿಗೆ ಹೇಳ್ತಾರೆ. ಅವರು ತಗೊಂಡಂತ.